ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಶಿಲ್ಪಾ. ಏನಿದೆ ಇವತ್ತಿನ ಹೆಡ್ಲೈನ್ಸ್ ನೋಡೋಣ ಬನ್ನಿ. ಜಿಲ್ಲೆಯಲ್ಲಿ ವೀಕೆಂಡ್ ಲಾಕ್ಡೌನ್ಗೆ ಉತ್ತಮ ಸ್ಪಂದನೆ. ಎಲ್ಲೆಡೆ ಪೊಲೀಸರ ಸರ್ಪಗಾವಲು, ಮಿಸುಕಾಡಿದ ಮಂದಿ. ಪೇಟೆ ಮೋಹದಿಂದ ತುಸು ದೂರವಾಗುಳಿದ ಜನ. ರವಿವಾರವೂ ಮುಂದುವರಿಯಲಿದೆ ಲಾಕ್ಡೌನ್. ಗ್ಲಾಡಿಯೋಲಸ್ ಬೆಳೆದವರಿಗೆ ಕಾಡಿದ ಕೊರೋನಾ. ಸಿದ್ದಾಪುರದ ರೈತರಿಗೆ ಮಾರುಕಟ್ಟೆ ಸಿಗದೆ ತೊಂದರೆ. ಕೋವಿಡ್ ಬೆನ್ನಲ್ಲೇ ಚಂಡಮಾರುತ ಕಾಟ. ಸಂಕಷ್ಟದ ಸುಳಿಗೆ ಸಿಲುಕಿದ ಬೆಳೆಗಾರ. ಹಾಳುಗೆಡವಿದ್ದು ತೌಕ್ತೆ, ಸರಿಪಡಿಸಿದ್ದು ತರುಣರು. ತೌಕ್ತೆ ಸಂಕಷ್ಟದಲ್ಲಿ ಕಾರವಾರಕ್ಕೆ ನೆರವಾದ ಯಲ್ಲಾಪುರದವರು. ಕಾರವಾರಿಗರಿಂದ ಸೈ ಎನಿಸಿಕೊಂಡ ಹೆಸ್ಕಾಂ ಗುತ್ತಿಗೆ ಸಿಬ್ಬಂದಿ. ನಿರಂತರ ಪರಿಶ್ರಮದಿಂದ ನೀಗಿದ ಕರೆಂಟ್ ಸಮಸ್ಯೆ. ತಮ್ಮೂರಿನ ಪ್ರೀತಿಯಿಂದ ಆಸ್ಪತ್ರೆ ಕಟ್ಟಡಕ್ಕೆ ನೆರವು. ಗೋಕರ್ಣ ಆರೋಗ್ಯ ಕೇಂದ್ರಕ್ಕೆ ನೆರವಾದ ದಾನಿಗಳು. ಶಾನ್ಭಾಗ ಸಹೋದರರಿಂದ ಒಪಿಡಿ ಕಟ್ಟಡಕ್ಕೆ ಹಣ. ಅಮೆರಿಕ, ಇಂಗ್ಲೆಂಡ್ನಲ್ಲಿದ್ದರೂ ಮರೆತಿಲ್ಲ ಊರ ಪ್ರೇಮ. ಮುಂಡಗೋಡದಲ್ಲಿ ಸಿದ್ಧವಾಗಿದೆ ಕೋವಿಡ್ ಕೇರ್ ಸೆಂಟರ್. ಹೋಮ್ ಐಸೋಲೇಷನ್ನಲ್ಲಿದ್ದವರಿಗೆ ಅನುಕೂಲ. 100ಕ್ಕೂ ಹೆಚ್ಚು ಸೋಂಕಿತರ ದಾಖಲಾತಿಗೆ ಸಾಧ್ಯ. ನಾಳೆಯಿಂದ ಸೋಂಕಿತರಿಗೆ ಲಭ್ಯವಿದೆ ಅಗತ್ಯ ಸೌಕರ್ಯ. ಇದೀಗ ವಾರ್ತೆಗಳ ವಿವರ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೊರೋನಾ ನಿಯಂತ್ರಣಕ್ಕೆ ಬಾರದ ಹಿನ್ನೆಲೆಯಲ್ಲಿ ವಾರಾಂತ್ಯದ ಸಂಪೂರ್ಣ ಲಾಕ್ಡೌನ್ ಶನಿವಾರದಿಂದ ಮತ್ತೆ ಆರಂಭಿಸಲಾಗಿದೆ. ಇದರಿಂದಾಗಿ ಜಿಲ್ಲೆಯ ಎಲ್ಲೆಡೆ ಕಟ್ಟುನಿಟ್ಟಿನ ಲಾಕ್ಡೌನ್ ಜಾರಿಗೆ ಪೊಲೀಸರು ಟೊಂಕ ಕಟ್ಟಿದಂತೆ ಕೆಲಸ ಮಾಡಿದ್ದು, ಜನಸಂಚಾರ ವಿರಳವಾಗಿತ್ತು. ಇಡೀ ಜಿಲ್ಲೆಯಲ್ಲಿ ಮುಂಜಾನೆ ಒಂದಿಷ್ಟು ಮಂದಿ ಅಲ್ಲಿ ಇಲ್ಲಿ ಓಡಾಡುತ್ತಿದ್ದುದು ಕಂಡುಬಂದರೂ ಹೊತ್ತೇರುತ್ತಿದ್ದಂತೆ ಮನೆ ಸೇರಿಕೊಂಡ ದೃಶ್ಯ ಗೋಚರಿಸುತ್ತಿತ್ತು. ಜಿಲ್ಲೆಯಲ್ಲಿ ಶನಿವಾರದ ಲಾಕ್ಡೌನ್ ಜಾರಿ ಹೇಗಿತ್ತು ಎನ್ನುವುದರ ಬಗ್ಗೆ ಒಂದು ಸುತ್ತು ಹಾಕಿ ಬರೋಣ ಬನ್ನಿ.
ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಪ್ರತಿನಿತ್ಯ ಸಾವಿರ ಗಡಿಯಲ್ಲಿ ಸೋಂಕಿತ ಪ್ರಕರಣಗಳು ಪತ್ತೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಶನಿವಾರದಿಂದ 2 ದಿನಗಳ ಕಾಲ ಸಂಪೂರ್ಣ ಲಾಕ್ಡೌನ್ ಮಾಡಲಾಗಿದೆ. ಬೆಳಗ್ಗೆ 6ರಿಂದ 10 ಗಂಟೆಯವರೆಗೆ ಇದ್ದ ಅಗತ್ಯ ವಸ್ತುಗಳ ಖರೀದಿ ಅವಕಾಶವನ್ನು ಬಂದ್ ಮಾಡಿದ್ದು, ಮನೆ ಮನೆ ಬಾಗಿಲಿಗೆ ತಲುಪಿಸಲು ಕ್ರಮ ಕೈಗೊಳ್ಳಲಾಗಿದೆ. ಆದರೆ ಜಿಲ್ಲೆಯ ಎಲ್ಲೆಡೆ ಈ ವ್ಯವಸ್ಥೆ ಸರಿದಾರಿಗೆ ಬರುತ್ತಿದೆಯೋ ಎನ್ನುವುದು ಬೇರೆ ವಿಚಾರ. ಈ ನಡುವೆ ಜಿಲ್ಲಾಡಳಿತದ ಆದೇಶದಂತೆ ಶನಿವಾರದಂದು ಫುಲ್ ಲಾಕ್ಡೌನ್ಗೆ ಜನ ಸ್ಪಂದಿಸಿದ್ದು ಕಂಡುಬಂದಿದೆ. ಪೊಲೀಸರು ಎಲ್ಲೆಡೆ ಚೆಕ್ ಪೋಸ್ಟ್ ಹಾಕಿ ಅನಗತ್ಯ ಓಡಾಡುವವರ ಮೇಲೆ ನಿಗಾ ಇಟ್ಟಿದ್ದಾರೆ. ಇನ್ನು ಕಾರವಾರದಲ್ಲಿಯೂ ಕೂಡ ಸಂಪೂರ್ಣ ಲಾಕ್ಡೌನ್ ಮಾಡಲಾಗಿದ್ದು, ನಗರದ ಪ್ರಮುಖ ರಸ್ತೆಗಳಲ್ಲಿ ಜನಸಂಚಾರ ಸಂಪೂರ್ಣ ಸ್ತಬ್ಧಗೊಂಡಿತ್ತು. ಅರ್ಗಾದಲ್ಲಿರುವ ಸೀಬರ್ಡ್ ನೌಕಾನೆಲೆ ನಗರದಿಂದ ಸುಮಾರು 2000ಕ್ಕೂ ಹೆಚ್ಚು ಮಂದಿ ನೂರಾರು ವಾಹನಗಳ ಮೂಲಕ ಓಡಾಟ ನಡೆಸುತ್ತಿರುವುದು ಪೊಲೀಸರಿಗೆ ದೊಡ್ಡ ತಲೆನೋವಾಗಿತ್ತು. ಯಾರನ್ನೇ ಕೇಳಿದರೂ ಸೀಬರ್ಡ್ ಕೆಲಸಕ್ಕೆಂದು ತೆರಳುವವರೇ ಹೆಚ್ಚಾಗಿದ್ದಾರೆ. ಅಲ್ಲದೆ ಟೆಂಪೋ, ಜೀಪುಗಳ ಮೂಲಕ ನಿಗದಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರನ್ನು, ಸಿಬ್ಬಂದಿಯನ್ನು ಕೊಂಡೊಯ್ಯುತ್ತಿದ್ದಾರೆ.
ಲಾಕ್ಡೌನ್ ಬಂದೋಬಸ್ತ್ನಲ್ಲಿದ್ದ ಡಿವೈಎಸ್ಪಿ ಅರವಿಂದ್ ಕಲಗುಜ್ಜಿ, ಸಿಪಿಐ ಸಂತೋಷ್ ಶೆಟ್ಟಿ ನೇತೃತ್ವದಲ್ಲಿ ನಗರದ ವಿವಿಧೆಡೆ ತಪಾಸಣೆ ನಡೆಸಿ ಹೆಚ್ಚಿನ ಜನರನ್ನು ತುಂಬಿಕೊಂಡು ತೆರಳುತ್ತಿದ್ದ ಕೆಲ ಟ್ಯಾಂಪೋಗಳ ಮೇಲೆ ದಂಡ ಹಾಕಿ ಇನ್ನು ಕೆಲ ವಾಹನಗಳಲ್ಲಿ ನಿಗದಿಪಡಿಸಿದಷ್ಟು ಸಿಬ್ಬಂದಿಗಳಿಗೆ ಮಾತ್ರ ಸಂಚಾರಕ್ಕೆ ಅವಕಾಶ ನೀಡಿ ಬಿಸಿ ಮುಟ್ಟಿಸಿದ್ದಾರೆ. ಇನ್ನು ಶಿರಸಿ ನಗರದಲ್ಲಿಯೂ ಕರ್ಫ್ಯೂ ಹಿನ್ನೆಲೆಯಲ್ಲಿ ಸಂಪೂರ್ಣ ಬೇಲಿ ಹಾಕಿದಂತೆ ಕಂಡುಬಂದಿದೆ. ನಗರದಲ್ಲಿ ಜನಸಂಚಾರ ಸಂಪೂರ್ಣವಾಗಿ ಬಂದಾಗಿದ್ದು ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ. ಅಂತೆಯೇ ಅಂಕೋಲಾ ಪಟ್ಟಣ ಮತ್ತು ಹಳ್ಳಿಗಳು ಸಂಪೂರ್ಣ ಲಾಕ್ಡೌನ್ ಆಗಿದ್ದವು. ಅಂಕೋಲಾ ಪೊಲೀಸರಿಂದ ಲಾಕ್ಡೌನ್ ಬಿಗಿ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು. ಗೃಹ ರಕ್ಷಕ ದಳದವರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಗಸ್ತು ತಿರುಗುತ್ತಿದ್ದರೆ ಪೊಲೀಸ್ ಸಿಬ್ಬಂದಿಗಳಿಂದ ಸರ್ಪಗಾವಲು ಹಾಕಲಾಗಿತ್ತು. ಪುರಸಭೆ ಮುಖ್ಯಾಧಿಕಾರಿ ಬಿ ಪ್ರಹ್ಲಾದ್ ಅವರಿಂದ ಮುಂಜಾಗ್ರತಾ ಕ್ರಮ ಮತ್ತು ಸಿಪಿಐ ಕೃಷ್ಣಾನಂದ್ ನಾಯಕ್ ನೇತೃತ್ವದಲ್ಲಿ ಪೊಲೀಸರು ಬಿಗಿ ಕಾವಲು ಹಾಕಿದ್ದರು. ಇನ್ನು ಸಿದ್ದಾಪುರದಲ್ಲಿ ವೀಕೆಂಡ್ ಕರ್ಫ್ಯೂ ಜಾರಿಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗಿತ್ತು. ಪಟ್ಟಣದಲ್ಲಿ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಸಂಪೂರ್ಣ ಅಂಗಡಿಗಳು, ಜನಸಂಚಾರ ಬಂದ್ ಆಗಿತ್ತು. ಶನಿವಾರ ನಸುಕಿನಲ್ಲಿಯೇ ಅಧಿಕಾರಿಗಳು ರಸ್ತೆಗೆ ಇಳಿದಿದ್ದರು. ತಹಶೀಲ್ದಾರ್ ಪ್ರಹ್ಲಾದ್ ಪಟ್ಟಣದಲ್ಲಿ ಸಂಚರಿಸಿ ಅವಲೋಕಿಸಿದರು. ಅಂತೆಯೇ ಲಾಕ್ಡೌನ್ ಸಮರ್ಪಕ ಜಾರಿಗೆ ಸಾರ್ವಜನಿಕರ ಸಹಕಾರ ನೀಡುವಂತೆ ಕೋರಿದರು. 2 ದಿನಗಳ ಕಾಲ ಸಂಪೂರ್ಣ ಸೀಲ್ ಡೌನ್ ಮಾಡಲಾಗಿದೆ. ಅಗತ್ಯ ವಸ್ತುಗಳು ಮನೆ ಬಾಗಿಲಿಗೆ ಪೂರೈಕೆಯಾಗುವಂತೆ ಪಂಚಾಯತ್ ಪಿಡಿಒ ಮೂಲಕ ವ್ಯವಸ್ಥೆ ಮಾಡಲಾಗಿದೆ. ಸಹಾಯವಾಣಿ ಸಂಪರ್ಕ ಮಾಡಿ ಪ್ರಯೋಜನ ಪಡೆದುಕೊಳ್ಳಿ, ಕಟ್ಟುನಿಟ್ಟಾಗಿ ಸರ್ಕಾರದ ನಿಯಮ ಪಾಲನೆ ಮಾಡಿ ಎಂದು ಜನತೆಗೆ ಕೋರಿದ್ದಾರೆ. ಅಂತೆಯೇ ದಾಂಡೇಲಿಯಲ್ಲಿ ವೀಕೆಂಡ್ ಕರ್ಫ್ಯೂ ಅನ್ನು ಕಟ್ಟುನಿಟ್ಟಾಗಿ ಕೈಗೊಳ್ಳಲಾಗಿದೆ. ನಗರದಲ್ಲಿ ಫುಲ್ ಡೇ ಲಾಕ್ಡೌನ್ ಜಾರಿಯಲ್ಲಿದೆ. ಸೀಲ್ ಡೌನ್ ಮಾಡಿ ಬೇಲಿ ಕೂಡ ಅಳವಡಿಸಲಾಗಿದೆ. ವಾರಾಂತ್ಯದ ಶನಿವಾರವಂತೂ ಇನ್ನೂ ಹೆಚ್ಚಿನ ಬಿಗು ಕ್ರಮ ಕೈಗೊಳ್ಳಲಾಗಿದ್ದು ಮಾರುಕಟ್ಟೆ ಸ್ತಬ್ಧವಾಗಿದೆ. ವಾಹನ ಸಂಚಾರವೂ ವಿರಳವಾಗಿದೆ. ಆದರೂ ಕೆಲವರು ಬ್ಯಾಂಕ್ ಕೆಲಸ, ಔಷಧಿ ನೆಪ ಹೇಳಿ ಮಾರುಕಟ್ಟೆಗೆ ಬರುತ್ತಿದ್ದರು. ಅಂತವರಿಗೆ ಬಿಸಿ ಮುಟ್ಟಿಸಿದ ಪೊಲೀಸರು ಮನೆಗೆ ಮರಳಿ ಕಳುಹಿಸಿದ್ದಾರೆ. ಕರೋನಾ ಸೋಂಕು ಹೆಚ್ಚಾಗಿ ವಿಶೇಷ ಕಂಟೈನ್ಮೆಂಟ್ ವಲಯ ಎಂದು ಘೋಷಿಸಲ್ಪಟ್ಟಿರುವ ದಾಂಡೇಲಿ ತಾಲೂಕಿನ ಅಂಬಿಕಾನಗರ, ಅಂಬೆವಾಡಿ ಗ್ರಾಮಾಂತರ ಪ್ರದೇಶದಲ್ಲಿ ಕಟ್ಟುನಿಟ್ಟಿನ ಸೀಲ್ ಡೌನ್ ಜಾರಿ ಮಾಡಲಾಗಿದೆ. ಈ ಗ್ರಾಮೀಣ ಭಾಗಗಳ ಮುಖ್ಯ ರಸ್ತೆಗಳಿಗೆ ಬೇಲಿ ಹಾಕಿ ಜನವಾಹನ ಸಂಚಾರ ನಿರ್ಬಂಧಿಸಲಾಗಿದೆ. ಎಲ್ಲಾ ವ್ಯಾಪಾರಿ ಅಂಗಡಿಗಳನ್ನು ಮುಚ್ಚಲಾಗಿದೆ. ನ್ಯಾಯಬೆಲೆ ಅಂಗಡಿಯ ರೇಷನ್ಗಳನ್ನು ಮನೆ ಮನೆಗೆ ಸರಬರಾಜು ಮಾಡಲಾಗಿದೆ. ತರಕಾರಿ ಹಾಗೂ ಇನ್ನಿತರ ಅವಶ್ಯ ವಸ್ತುಗಳನ್ನು ತಳ್ಳುವ ಗಾಡಿಗಳ ಮೂಲಕ ತಲುಪಿಸಲಾಗುತ್ತಿದೆ. ಅಂತೆಯೇ ಗೋಕರ್ಣದಲ್ಲಿ ಅಂಗಡಿ ಮುಂಗಟ್ಟುಗಳು ಮುಚ್ಚಿದ್ದು ವ್ಯಾಪಾರ ವಹಿವಾಟು ಬಂದ್ ಆಗಿತ್ತು. ಸದಾ ಜನಜಂಗುಳಿಯಿಂದ ಕೂಡಿರುತ್ತಿದ್ದ ಗಂಜಿಗದ್ದೆ ಮೀನು ಮಾರುಕಟ್ಟೆ ಖಾಲಿ ಖಾಲಿಯಾಗಿದ್ದವು. ಎಸ್ಐ ನವೀನ್ ನಾಯ್ಕ್ ನೇತೃತ್ವದಲ್ಲಿ ಎಲ್ಲೆಡೆ ಪೊಲೀಸ್ ಸಿಬ್ಬಂದಿ ನಿಯೋಜಿಸಿ ಬಂದೋಬಸ್ತ್ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಯಲ್ಲಾಪುರ ಸಂಪೂರ್ಣ ಸ್ತಬ್ಧವಾಗಿತ್ತು. ರಾಷ್ಟ್ರೀಯ ಹೆದ್ದಾರಿ ಮೇಲಿನ ವಾಹನ ಸಂಚಾರ ಹೊರತುಪಡಿಸಿ ಬೇರಾವ ವಾಹನಗಳ ಓಡಾಟವಿಲ್ಲ, ಜನಸಂಚಾರವಿಲ್ಲ. ಪ್ರಮುಖ ವೃತ್ತಗಳಲ್ಲಿ ಪೊಲೀಸರು ಹದ್ದಿನ ಕಣ್ಣಿಟ್ಟು ಕಾಯುತ್ತಿರುವುದು ಕಂಡುಬಂದಿತು.
ಅಂತೆಯೇ ಮುಂಡಗೋಡ್ನಲ್ಲಿ ವೀಕೆಂಡ್ ಕರ್ಫ್ಯೂವನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಲಾಗುತ್ತಿದೆ. ಪಟ್ಟಣದಲ್ಲಿ ಸೀಲ್ ಡೌನ್ ಮಾಡಿ ಬೇಲಿ ಕೂಡ ಅಳವಡಿಸಲಾಗಿದೆ. ಶನಿವಾರವಂತೂ ಇನ್ನೂ ಹೆಚ್ಚಿನ ಬಿಗು ಕ್ರಮ ಕೈಗೊಳ್ಳಲಾಗಿದ್ದು, ಮಾರುಕಟ್ಟೆ ಸ್ತಬ್ಧವಾಗಿದೆ. ವಾಹನ ಸಂಚಾರವೂ ವಿರಳವಾಗಿದೆ. ಅಲ್ಲದೆ ಪೊಲೀಸರಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಗಸ್ತು, ಪೊಲೀಸ್ ಸಿಬ್ಬಂದಿಗಳಿಂದ ಸರ್ಪಗಾವಲು ಹಾಕಿರುವುದು ಕಂಡುಬಂದಿತು.
ಕುಮಟಾ ತಾಲೂಕಿನಲ್ಲಿ ವೀಕೆಂಡ್ ಲಾಕ್ಡೌನ್ಗೆ ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ಬೆಳಿಗ್ಗೆ 10ರವರೆಗೆ ಗಿಜಿಬಿಜಿ ಉಂಟಾಗುತ್ತಿದ್ದ ಪೇಟೆ ಶನಿವಾರ ಸ್ತಬ್ಧವಾಗಿರುವ ದೃಶ್ಯ ಕಂಡುಬಂದಿದೆ. ವಾಹನ ಸೀಜ್ ಆಗುವ ಭೀತಿಯಲ್ಲಿ ಹೊರಬಾರದವರೇ ಜಾಸ್ತಿ ಸಂಖ್ಯೆಯ ಜನರಿದ್ದಾರೆ ಎಂದರೂ ತಪ್ಪಾಗಲಿಕ್ಕಿಲ್ಲ. ಪೊಲೀಸ್ ಸಿಬ್ಬಂದಿಗಳು ಎಲ್ಲಾ ಸರ್ಕಲ್ಗಳಲ್ಲಿ ಕಣ್ಗಾವಲು ಹಾಕಿ ಸಂಚಾರದ ವಾಹನಗಳನ್ನು ತಡೆದು ತಪಾಸಣೆ ನಡೆಸಿದರು. ತೀರಾ ಅಗತ್ಯ ಕೆಲಸಗಳಿಗೆ ಬಂದಿರುವುದನ್ನು ಖಾತರಿ ಮಾಡಿಕೊಂಡು ಬಿಡಲಾಯಿತು. ಕೋವಿಡ್ ಹಾಗೂ ಮಳೆಯ ಕಾರಣದಿಂದ ರೈತರ ಬದುಕು ಸಹ ಬೀದಿಗೆ ಬಂದಿದೆ. ಹೂವಿನ ಬೆಳೆಗಾರರು ಸಂಕಷ್ಟದ ಪರಿಸ್ಥಿತಿಯನ್ನು ಎದುರಿಸುತ್ತಿದ್ದು, ಸಿದ್ದಾಪುರ ತಾಲೂಕಿನಲ್ಲಿ ಬೆಳೆದ ಗ್ಲಾಡಿಯಸ್ ಹೂವಿನ ಬೆಳೆಯು ಲಾಕ್ಡೌನ್ನಿಂದಾಗಿ ಹಾಗೂ ಮಳೆಯಿಂದಾಗಿ ಸಂಪೂರ್ಣ ಹಾಳಾಗಿದೆ. ಹೂವು ಬೆಳೆದವರ ಬದುಕೀಗ ಸುವಾಸನೆ ಕಳೆದುಕೊಳ್ಳುವಂತಾಗಿದೆ.
ಕೋವಿಡ್ ಹಾಗೂ ಮಳೆಯ ಕಾರಣದಿಂದ ರೈತರ ಬದುಕು ಸಹ ಬೀದಿಗೆ ಬಂದಿದೆ. ಹೂವಿನ ಬೆಳೆಗಾರರು ಸಂಕಷ್ಟದ ಪರಿಸ್ಥಿತಿಯನ್ನು ಎದುರಿಸುತ್ತಿದ್ದು, ಸಿದ್ದಾಪುರ ತಾಲೂಕಿನಲ್ಲಿ ಬೆಳೆದ ಗ್ಲಾಡಿಯೋಲಸ್ ಹೂವಿನ ಬೆಳೆಯು ಲಾಕ್ಡೌನ್ನಿಂದಾಗಿ ಹಾಗೂ ಮಳೆಯಿಂದಾಗಿ ಸಂಪೂರ್ಣ ಹಾಳಾಗಿದೆ. ಹೂವು ಬೆಳೆದವರ ಬದುಕೀಗ ಸುವಾಸನೆ ಕಳೆದುಕೊಳ್ಳುವಂತಾಗಿದೆ. ಮೊದಲೇ ಕಾಡುತ್ತಿರುವ ಕೋವಿಡ್, ಅದರ ಜೊತೆ ಇತ್ತೀಚೆಗೆ ಸೇರಿಕೊಂಡಿದ್ದು ಮಳೆ ಮತ್ತು ಗಾಳಿ. ಸಿದ್ದಾಪುರದಲ್ಲಿ ಗ್ಲಾಡಿಯೋಲಸ್ ಹೂವು ಬೆಳೆದವರು ಇದರಿಂದಾಗಿ ಸಂಕಷ್ಟ ಎದುರಿಸುವಂತಾಗಿದೆ. ಬೆಳೆದ ಹೂವು ಅತ್ತ ಇರಿಸಿಕೊಳ್ಳಲಾಗದ, ಇತ್ತ ಎಸೆಯಲಾಗದ ನೋವು ಬೆಳೆದ ರೈತನಿಗೆ ಮಾತ್ರ ಗೊತ್ತು. ಗ್ಲಾಡಿಯೋಲಸ್ ಹೂವಿಗೆ ದೂರದ ಬೆಂಗಳೂರಿನಲ್ಲಿ ಮಾರುಕಟ್ಟೆ, ಆದರೆ ಸಂಚಾರಕ್ಕೆ ಸಾರಿಗೆ ಬಸ್ ಇಲ್ಲ. ಹೀಗಾಗಿ ಹೂವು ಮಾರಾಟ ಮಾಡಲಾಗದ ಸ್ಥಿತಿ ನಿರ್ಮಾಣವಾಗಿತ್ತು. ಇದರ ಬೆನ್ನಿಗೆ ಕರೋನಾ ನಿಯಂತ್ರಣಕ್ಕಾಗಿ ಲಾಕ್ಡೌನ್. ಇದರಿಂದಾಗಿ ಬಸ್ಗಳ ಸಂಚಾರವಿಲ್ಲದೆ ಕಟಾವಿಗೆ ಬಂದ ಹೂವನ್ನು ಮಾರ್ಕೆಟ್ಗೂ ಕಳುಹಿಸಲಾಗದೆ ನಷ್ಟ ಅನುಭವಿಸುವಂತಾಗಿದೆ. ಏಪ್ರಿಲ್ ಮೇ ತಿಂಗಳಲ್ಲಿ ಮದುವೆ, ಸಭೆ ಸಮಾರಂಭಗಳು ಇರುವುದರಿಂದ ಈ ತಿಂಗಳಲ್ಲಿಯೇ ಈ ಹೂವಿಗೆ ಹೆಚ್ಚಿನ ಬೇಡಿಕೆ ಇತ್ತು. ದುರ್ದೈವ ಕಾಲಚಕ್ರದ ಸುಳಿಗೆ ಬೆಳೆಗಾರ ಸಿಗುವಂತಾಗಿದೆ. ಕಳೆದ ವರ್ಷ ಲಾಕ್ಡೌನ್ನಿಂದ ಅನುಭವಿಸಿದ ನಷ್ಟವನ್ನು ಈ ವರ್ಷ ತೆಗೆದುಕೊಳ್ಳಬಹುದು ಎಂಬ ನಿರೀಕ್ಷೆಯಿಂದ ಗ್ಲಾಡಿಯೋಲಸ್ ಹೂವಿನ ಬೆಳೆಯನ್ನು ರೈತರು ಬೆಳೆದಿದ್ದರು. ಆದರೆ ಈ ವರ್ಷವೂ ಲಾಕ್ಡೌನ್ ಜೊತೆಗೆ ಚಂಡಮಾರುತದ ಅಬ್ಬರದಿಂದ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಬೆಳೆದ ಹೂವು ಇದೀಗ ಕಟಾವಿಗೆ ಬಂದಿದ್ದು, ಲಾಕ್ಡೌನ್ ಇದ್ದರೂ ಹೇಗಾದರೂ ಮಾರುವ ಆಲೋಚನೆಯಲ್ಲಿ ರೈತರಿದ್ದರು. ತೌಕ್ತೆ ಚಂಡಮಾರುತದ ಪರಿಣಾಮ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದು ಗ್ಲಾಡಿಯೋಲಸ್ ಹಾಳಾಗಿರುವುದರಿಂದ ಸಂಪೂರ್ಣ ನಷ್ಟ ಅನುಭವಿಸಿದ್ದಾರೆ. ಈ ವರ್ಷ ಉತ್ತಮ ಬೆಳೆಯಿಂದ ಹೆಚ್ಚಿನ ಲಾಭದ ನಿರೀಕ್ಷೆಯಲ್ಲಿದ್ದರು. ನಿರೀಕ್ಷೆಯಂತೆ ಉತ್ತಮ ಬೆಳೆ ಬಂದಿದ್ದು ನಿಜವೇ. ಆದರೆ ಸೀಸನ್ನಲ್ಲಿಯೇ ಮಳೆ ಹಾಗೂ ಲಾಕ್ಡೌನ್ನಿಂದ ಬೆಳೆಯು ಸಂಪೂರ್ಣ ನಾಶವಾಗಿದೆ. ಕಷ್ಟಪಟ್ಟು ಬೆಳೆದ ಬೆಳೆಯು ರೈತರ ಕೈಗೆ ಸಿಗಬೇಕಾದ ಸಂದರ್ಭದಲ್ಲಿ ತೊಂದರೆಗಳು ಸಂಭವಿಸಿ ರೈತರನ್ನು ಇನ್ನಷ್ಟು ಕಷ್ಟದ ಬದುಕಿಗೆ ದೂಡುತ್ತಿದೆ. ಇನ್ನು ತೋಟಗಾರಿಕೆ ಇಲಾಖೆಯ ಸಹಕಾರದೊಂದಿಗೆ 13 ವರ್ಷದಿಂದ ಗ್ಲಾಡಿಯೋಲಸ್ ಬೆಳೆಯನ್ನು ಬೆಳೆಯುತ್ತಿದ್ದೇನೆ. ಸೀಸನ್ ವೈಸ್ ಬೆಳೆಯಾಗಿರುವುದರಿಂದ ಏಪ್ರಿಲ್ ಮೇನಲ್ಲಿ ಗ್ಲಾಡಿಯೋಲಸ್ ಬೆಳೆಯುತ್ತೇವೆ. 1 ಎಕರೆ ಪ್ರದೇಶದಲ್ಲಿ ಈ ಬೆಳೆ ಬೆಳೆಯಲಿಕ್ಕೆ 3.5 ಲಕ್ಷ ರೂಪಾಯಿ ಖರ್ಚು ಬರುತ್ತದೆ. 5,30,000 ರೂಪಾಯಿ ಆದಾಯವನ್ನು ಗಳಿಸುತ್ತಿದ್ದೆ. ಆದರೆ ಹೋದ ವರ್ಷ ಲಾಕ್ಡೌನ್ನಿಂದ ಈ ವರ್ಷ ಕೆಎಸ್ಆರ್ಟಿಸಿ ಸಿಬ್ಬಂದಿಗಳ ಸ್ಟ್ರೈಕ್, ಲಾಕ್ಡೌನ್ ಹಾಗೂ ಮಳೆಯ ಕಾರಣದಿಂದ ಅಪಾರ ಪ್ರಮಾಣದಲ್ಲಿ ನಷ್ಟವಾಗಿದೆ ಎನ್ನುತ್ತಾರೆ ಸಿದ್ದಾಪುರ್ ನಾಣಿಕಟ್ಟಾದ ಗ್ಲಾಡಿಯೋಲಸ್ ಬೆಳೆದ ರೈತ ಮಹಾಬಲೇಶ್ವರ್ ಹೆಗಡೆ ಸುರ್ಗಿಕೊಪ್ಪ.
ಸಿದ್ದಾಪುರ ತಾಲೂಕಿನಲ್ಲಿ ಬರ್ತದೆ. ಈಗ ನಾನು ಸಾಧಾರಣವಾಗಿ ಈ ಹೂವಿನ ಬೆಳೆ ಅಂದರೆ ಇದು ಗ್ಲ್ಯಾಡಿಯೋಲಸ್ ಅಂತ ಕರೀತಾರೆ ಈ ಹೂವಿಗೆ. ಹೂವಿನ ಬೆಳೆಯನ್ನು ಮಾಡಲಿಕ್ಕೆ ಹಿಡಿದು ಸಾಧಾರಣ ಒಂದು 10-13 ವರ್ಷ ಆಯಿತು. ಪ್ರಾರಂಭದಲ್ಲಿ 1 ಗುಂಟೆ 2 ಗುಂಟೆಯಿಂದ ಸ್ಟಾರ್ಟ್ ಮಾಡಿದವನು ನಮ್ಮ ತೋಟಗಾರಿಕೆ ಇಲಾಖೆಯ ಒಂದು ಸಹಕಾರವೂ ನನಗೆ ಸಿಕ್ತು. ಈಗ ಸಾಧಾರಣ ನಾನು ಕಳೆದಷ್ಟು ಕೆಲವು ವರ್ಷದ ಹಿಂದೆಯಿಂದ ಸಾಧಾರಣ 1 ಎಕರೆ ಪ್ರದೇಶದಲ್ಲಿ ಇದನ್ನು ಬೆಳೀತಾ ಇದ್ದೆ. ಸಾಮಾನ್ಯವಾಗಿ 1 ಎಕರೆ ಪ್ರದೇಶಕ್ಕೆ ಇದು 3ರಿಂದ 3.5 ಲಕ್ಷ ರೂಪಾಯಿ ಖರ್ಚು ಬರ್ತದೆ. 3-3.5 ಲಕ್ಷ ರೂಪಾಯಿ ಖರ್ಚು ಮಾಡಿದಾಗ ನಾವು ಸರಿಯಾಗಿ ಮಾರ್ಕೆಟು ಎಲ್ಲ ಕಡೆ ಸರಿಯಾಗಿದ್ದಾಗ ನಮಗೆ ಸಾಧಾರಣವಾಗಿ 5 ಲಕ್ಷ ರೂಪಾಯಿ ಆದಾಯ ಬರ್ತಿತ್ತು ಇಷ್ಟು ವರ್ಷ. ಆದರೆ ಈಗ ಕಳೆದ ವರ್ಷ ಏನಾಯಿತು, ಸ್ವಲ್ಪ ಲಾಕ್ಡೌನ್ ಆಗಿರೋದ್ರಿಂದ ಮತ್ತು ಸಾಮಾನ್ಯವಾಗಿ ನಾವು ಈ ಬೆಳೆಯನ್ನು ಹಂಗಾಮಿ ಬೆಳೆ ಅಂದರೆ ಸಾಧಾರಣವಾಗಿ ಬೇಸಿಗೆಯಲ್ಲಿ ಮದುವೆಗಳು, ಕಾರ್ಯಗಳು, ವಿಶೇಷ ಸಮಾರಂಭಗಳು ಇರುವಾಗ ಅದೇ ಟೈಮ್ ನೋಡಿಕೊಂಡು ಬೆಳೆಯೋದ್ರಿಂದ ಲಾಕ್ಡೌನ್ ಸಹಿತ ಅದೇ ಟೈಮ್ ಆಗಿದ್ದರಿಂದ ನಮ್ಮದು ಬೆಳೆ ಸಂಪೂರ್ಣವಾಗಿ ಕಳೆದ ವರ್ಷ ಹಾನಿಯಾಯಿತು. ಅಂದರೆ ಬೆಳೆ ಬಂತು, ಆದರೆ ಅದನ್ನು ಎಲ್ಲೂ ನಮಗೆ ಮಾರಾಟ ಮಾಡಲಿಕ್ಕೆ ಅವಕಾಶ ಆಗಲಿಲ್ಲ. ಅದೇ ರೀತಿ ಈ ವರ್ಷನೂ ಕೂಡ ನಾನು ಸ್ವಲ್ಪ ಇಂಟ್ರೆಸ್ಟಿಂದ ಮಾಡ್ತಾ ಇದ್ರೂ ಸಹಿತ ಏನಾಯಿತು ಅಂತಂದರೆ, ಈಗ ಒಂದು ಸಾಧಾರಣ ಒಂದು ಸ್ವಲ್ಪ ಫಸ್ಟ್ ಟೈಮ್ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಹೂ ಕಳಿಸದೆ ಬಿಟ್ಟರೆ ಈಗ ಉಳಿದಿದ್ದು ಸಾಧಾರಣ ಒಂದು 50-60 ಭಾಗ ಹೂವು ಇಲ್ಲೇ. ಮತ್ತು ಈ ವರ್ಷನೂ ಕೂಡ ಸಹಿತ ನಮಗೆ ಸಂಪರ್ಕ ಇಲ್ದೇನೆ, ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಇಲ್ದೇನೆ, ಮಾರ್ಕೆಟು ಸಹಿತ ಸರಿಯಾಗಿಲ್ದೇನೆ ಈಗಂತೂ ಸಂಪೂರ್ಣವಾಗಿ ಲಾಕ್ಡೌನ್ ಮಾಡಿದ್ದಾರೆ. ಹಾಗಾಗಿ ಯಾವುದೇ ಕಾರ್ಯಕ್ರಮ ನಡೀತಾ ಇಲ್ಲ, ಹೂವುಗಳನ್ನು ಸಹಿತ ಯಾರೂ ತಗೋತಾ ಇಲ್ಲ. ಮತ್ತು ಇನ್ನು ದೇವಸ್ಥಾನಗಳಿಗೂ ಸಹಿತ ಯಾರು ಪೂಜೆ, ವಿಶೇಷ ಪೂಜೆಗಳು ನಡೆದೇ ಇರೋದ್ರಿಂದ ಅಲ್ಲೂ ಕೂಡ ಅಲಂಕಾರ ಈ ಥರದ್ದು ಯಾವುದು ನಡೆಯದೇ ಇರೋದ್ರಿಂದ ದೇವಸ್ಥಾನದಲ್ಲೂ ಸಹಿತ ನಮ್ಮ ಫ್ಲವರನ್ನು ಹೂವನ್ನು ಕೇಳ್ತಾ ಇಲ್ಲ. ಹಾಗಾಗಿ ಈ ವರ್ಷನೂ ಕೂಡ ನನಗೆ ಸಾಧಾರಣವಾಗಿ ಒಂದು 60ರಿಂದ 70% ಈ ವರ್ಷನ ಹಾನಿ. ಕಳೆದ ವರ್ಷ 100ಕ್ಕೆ 100 ಹಾನಿಯಾಗಿದೆ, ಈಗ ಈ ವರ್ಷ ಒಂದು 60ರಿಂದ 70% ಹಾನಿಯಾಗಿದೆ.
ಈ ಕುರಿತು ಕರಾವಳಿ ಮುಂಜಾವು ಡಿಜಿಟಲ್ಗೆ ಪ್ರತಿಕ್ರಿಯಿಸಿರುವ ಸಿದ್ದಾಪುರದ ಹಿರಿಯ ತೋಟಗಾರಿಕೆ ನಿರ್ದೇಶಕ ಅರುಣ್ ಎಚ್ಜಿ, ತೋಟಗಾರಿಕೆ, ಕಂದಾಯ ಇಲಾಖೆಯಿಂದ ಜಂಟಿ ಸಮೀಕ್ಷೆ ನಡೆಸಲಾಗಿದೆ. ಕರ್ನಾಟಕದಲ್ಲಿ ಗ್ಲಾಡಿಯೋಲಸ್ ಬೆಳೆಯುವ ರೈತರಲ್ಲಿ ಇವರು ಒಬ್ಬರು. ರೈತರು ಬೆಳೆದ ಗ್ಲಾಡಿಯೋಲಸ್ ಬೆಳೆ ಸಂಪೂರ್ಣ ನಾಶವಾಗಿದೆ. ಈ ಕುರಿತು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ದೇವೆ ಎಂದಿದ್ದಾರೆ. ಸರ್ಕಾರ ಹಾನಿಯ ಪರಿಹಾರ ನೀಡಿದರೆ ಹೂವು ಬೆಳೆದ ರೈತನ ಮುಖದಲ್ಲಿ ಸ್ವಲ್ಪವಾದರೂ ಸಂಕಷ್ಟದ ಗೆರೆ ದೂರವಾಗುವ ಸಾಧ್ಯತೆ ಇದೆ.
ತೌಕ್ತೆ ಚಂಡಮಾರುತದ ದಾಳಿಗೆ ಕಾರವಾರದ ವಿದ್ಯುತ್ ಸಂಪರ್ಕ ವ್ಯವಸ್ಥೆ ಪೂರ್ತಿ ಹದಗೆಟ್ಟಿದ್ದು, ಇದನ್ನು ಸರಿದಾರಿಗೆ ತರುವುದು ಹೆಸ್ಕಾಂಗೆ ಸವಾಲಾಗಿತ್ತು. ಒಂದೆಡೆ ಸಿಬ್ಬಂದಿಗಳ ಕೊರತೆ, ಮತ್ತೊಂದೆಡೆ ಉಪಕರಣಗಳ ಲಭ್ಯತೆಯ ಸಮಸ್ಯೆಯಿಂದಾಗಿ ಏದುಸಿರು ಬಿಡುತ್ತಿದ್ದ ಹೆಸ್ಕಾಂನವರಿಗೆ ಜೊತೆಯಾದವರು ಯಲ್ಲಾಪುರದ ಯುವಕರು. ಕಾರವಾರಕ್ಕೆ ಆಗಮಿಸಿದ ಇವರು ಮಳೆ ಗಾಳಿ ನೋಡದೆ ಹಗಲು ರಾತ್ರಿ ಶ್ರಮಿಸಿ ಕಾರವಾರದ 90% ವಿದ್ಯುತ್ ಸಮಸ್ಯೆಯನ್ನು ಸರಿಪಡಿಸಿದ್ದಾರೆ. ಇವರೇ ನಮ್ಮ ಸ್ಟೋರಿಯಲ್ಲಿನ ಹೀರೋಗಳು. ಈ ಬಗ್ಗೆ ನಮ್ಮ ಪ್ರತಿನಿಧಿ ರಾಜೇಶ್ ವೈದ್ಯರು ವರದಿ ಮಾಡಿದ್ದಾರೆ.
ತೌಕ್ತೆ ಚಂಡಮಾರುತ ದಾಳಿಗೆ ಕಾರವಾರದ ವಿದ್ಯುತ್ ಸಂಪರ್ಕ ವ್ಯವಸ್ಥೆ ಪೂರ್ತಿ ಹದಗೆಟ್ಟಿದ್ದು, ಇದನ್ನು ಸರಿದಾರಿಗೆ ತರುವುದು ಹೆಸ್ಕಾಂಗೆ ಸವಾಲಾಗಿತ್ತು. ಒಂದೆಡೆ ಸಿಬ್ಬಂದಿಗಳ ಕೊರತೆ, ಮತ್ತೊಂದೆಡೆ ಉಪಕರಣಗಳ ಲಭ್ಯತೆಯ ಸಮಸ್ಯೆಯಿಂದಾಗಿ ಏದುಸಿರು ಬಿಡುತ್ತಿದ್ದ ಹೆಸ್ಕಾಂನವರಿಗೆ ಜೊತೆಯಾದವರು ಯಲ್ಲಾಪುರದ ಯುವಕರು. ಕಾರವಾರಕ್ಕೆ ಆಗಮಿಸಿದ ಇವರು ಮಳೆ ಗಾಳಿ ನೋಡದೆ ಹಗಲು ರಾತ್ರಿ ಶ್ರಮಿಸಿ ಕಾರವಾರದ 90% ವಿದ್ಯುತ್ ಸಮಸ್ಯೆ ಸರಿಪಡಿಸಿದ್ದಾರೆ. ಇವರೇ ನಮ್ಮ ಸ್ಟೋರಿಯಲ್ಲಿನ ಹೀರೋಗಳು.
ನಿಮ್ಮ ಹೆಸರು ಇವರು?
ಮಂಜುನಾಥ್ ವೆಂಕಟೇಶ್ ಮರಾಠಿ.
ಎಲ್ಲಿಂದ ಬಂದಿದ್ದು ನೀವು?
ನಾವೀಗ ಯಲ್ಲಾಪುರದಿಂದ ಬಂದಿದ್ದು.
ಹಾಂ.
ಇಲ್ಲಿ ಕಾರವಾರಲ್ಲಿ ಚಂಡಮಾರುತದಿಂದ ತುಂಬ ಹಾನಿಯಾಗಿದೆ. ನಾವೀಗ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 8:30 9 ಗಂಟೆ ತನಕ ಕೆಲಸ ಮಾಡ್ತಿದ್ದೇವೆ. ಹಾಗೆ ಇಲ್ಲಿನ ಜನರು ನಮ್ಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ ಕೆಲಸ ಮಾಡಲಿಕ್ಕೂ. ನಾವೀಗ 9-10 ಜನ ಇದ್ದೀವಿ.
ಹಾಂ, ಒಟ್ಟು ಯಲ್ಲಾಪುರದಿಂದ ಎಷ್ಟು?
ಯಲ್ಲಾಪುರದಿಂದ ಸುಮಾರು 25 ಜನ ಬಂದಿದ್ದೇವೆ ನಾವು ಕೆಲಸ ಮಾಡಲಿಕ್ಕೆ, 2-3 ಬ್ಯಾಚ್.
ಹ್ಞೂ ಹ್ಞೂ ನೀವು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಕಾರವಾರದ ಜನರಿಗೆ ನಿಮ್ಮ ಬಗ್ಗೆ ಅಭಿಮಾನ ಇದೆ. ನಿಮ್ಗೇನು ಅನಿಸುತ್ತೆ ಜನರ ಬಗ್ಗೆ ಇಲ್ಲಿದ್ದು?
ನಮಗೂ ಖುಷಿ ಆಗತ್ತೆ, ಅವರು ಸಪೋರ್ಟ್ ಮಾಡ್ತಾರಲ್ಲ, ನಾವು ಕೆಲಸ ಮಾಡ್ತಿದ್ದೇವೆ ಅಂತ.
ಹ್ಞೂ ಹ್ಞೂ ಈಗ ನೀವು ಬರುವಾಗ ನಿಮ್ಮನ್ನು ಒಬ್ಬರು ಬೆನ್ನ ಮೇಲೆ ಹೊತ್ಕೊಂಡ್ಬಂದರು, ಯಾಕೆ? ಏನು ಸಮಸ್ಯೆ ಆಗಿದೆ?
ಅದು ಕಾಲು ನಿನ್ನೆ ಸ್ವಲ್ಪ ಹಾರಿತಾಗಿತ್ತು, ಅದು ಸ್ವಲ್ಪ
ಹಾಂ ಹಾಂ ಆ ಕಾಲಿಗೆ ಗಾಯ ಆದರೂ ಕೂಡ ನೀವು ಕೆಲಸ ಮಾಡ್ತಾ ಇದ್ದೀರಿ.
ಕೆಲಸ ಮಾಡ್ಲಿಕ್ಕೆ ಬಂದಿದ್ದೆ. ಅಂದರೆ ಜನಕ್ಕೆ ಕರೆಂಟ್ ಇರೋದಿಲ್ಲ ಅಲ್ಲ, ಅವರಿಗೂ ಅವ್ರ ಕಷ್ಟ ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕಂತ ನಾವು ಸ್ವಲ್ಪ ಕೆಲಸ ಮಾಡ್ಲಿಕ್ಕೆ ಬಂದಿದ್ವಿ.
ಹಾಂ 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 ನಿಮ್ಮ ಹೆಸರು?
ನಮ್ಮ ಗಣಪತಿ ಮಾಂಜ್ರೇಕರ್.
ಓಕೆ, ಇವ್ರ ಬಗ್ಗೆ ಹೇಳಿ, ಯಲ್ಲಾಪುರ ಹುಡುಗರ ಬಗ್ಗೆ.
ಇವ್ರ ಬಗ್ಗೆ ಅಂದರೆ ಕಾರವಾರದಲ್ಲಿ ಮಳೆಯಿಂದ ಸುಮಾರಷ್ಟು ಹಾನಿ ಆಗಿಬಿಟ್ಟಿದೆ ಸರ್. ಅದೇ ಸಲುವಾಗಿ ನಮ್ಮ ಜನ ಸಾಕಾಗಲಿಲ್ಲ ಅಂದ್ಕೊಂಡು ಯಲ್ಲಾಪುರದಿಂದ ಅವರಿಗೆ ಬ್ಯಾಚ್ ತಂದಿದ್ದಾರೆ ಸರ್. ಅವರು ಈಗ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಸರ್.
ಹ್ಞೂ
ಈಗ 80% 90% ಕೆಲಸ ಆಗಿದೆ ಸರ್. ನಮ್ಮದು 10% ಅಷ್ಟೇ ಕೆಲಸ ಇದೆ ಸರ್ ಬಾಕಿ.
ಇವ್ರು ಬೆಳಿಗ್ಗೆ ಎಷ್ಟು ಗಂಟೆಯಿಂದ ವರ್ಕ್ ಸ್ಟಾರ್ಟ್ ಮಾಡ್ತಾರೆ?
ಬೆಳಿಗ್ಗೆ 8-9 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ.
ಸಂಜೆ
9 ಗಂಟೆಯಿಂದ ಸಂಜೆ ಕೆಲಸ ಮುಗಿದ ತನಕ ಸ್ಟಾರ್ಟ್ ಇದೆ, ರಾತ್ರಿ ಮಾಡ್ತಾರೆ.
ರಾತ್ರಿ ಏನೋ ಮಾಡ್ತಾರಾ?
ಎಷ್ಟು ಜನ ಬಂದಿದ್ದಾರೆ ಯಲ್ಲಾಪುರದಿಂದ?
ಎಲ್ಲ ಈಗ ಇದರಲ್ಲಿ 10 ಮಂದಿ ಇದ್ದಾರೆ ಸರ್ ಬ್ಯಾಚ್.
ಹಾಂ, ಅಲ್ಲ ಒಟ್ಟು ಎಷ್ಟು?
ಒಂದೊಂದು ಬ್ಯಾಚಿನಲ್ಲಿ 3 ಬ್ಯಾಚ್ ಇದೆ ಸರ್, ಮತ್ತೊಂದು 11 ಇದೆ, ಮತ್ತೊಂದು 15 ಇದೆ ಬ್ಯಾಚಿನಲ್ಲಿ.
ಹಾಂ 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 ಹಾಂ.
ತೌಕ್ತೆ ಚಂಡಮಾರುತದ ಅಬ್ಬರಕ್ಕೆ ಕಾರವಾರದ 14 ಟ್ರಾನ್ಸ್ಫಾರ್ಮರ್, 76 ವಿದ್ಯುತ್ ಕಂಬ ಧರಾಶಾಹಿಯಾಗಿ ನಗರದೆಲ್ಲೆಡೆ ಕತ್ತಲೆಯದ್ದೇ ಕಾಲ. ದುರಸ್ತಿಗೆ ಕಾರವಾರದ ಹೆಸ್ಕಾಂನಲ್ಲಿ ಸಿಬ್ಬಂದಿ ಕೊರತೆ. ಇಂತಹ ಸಂದರ್ಭದಲ್ಲಿ ಹದಗೆಟ್ಟ ವಿದ್ಯುತ್ ವ್ಯವಸ್ಥೆ ಸರಿಪಡಿಸುವುದೇ ಸವಾಲಿನ ಕೆಲಸವಾಗಿತ್ತು. ಆಗ ನೆರವಿಗೆ ಬಂದವರೇ ಯಲ್ಲಾಪುರದ ತರುಣರ ತಂಡ. ಕಾರವಾರಕ್ಕೆ ಆಗಮಿಸಿದ ಇವರು ಮಳೆ ಗಾಳಿ ನೋಡದೆ ಹಗಲು ರಾತ್ರಿ ಶ್ರಮಿಸಿ ಕಾರವಾರದ 90% ವಿದ್ಯುತ್ ಸಮಸ್ಯೆ ಸರಿಪಡಿಸಿದ್ದಾರೆ. ಶನಿವಾರ ವಿದ್ಯುತ್ ಕಂಬ ಅಳವಡಿಸಲು ಬಂದಿದ್ದ ಯಲ್ಲಾಪುರದ ಮಂಜುನಾಥ್ ಮರಾಠೆ ಎಂಬ ತರುಣನ ಕಾಲಿಗೆ ಹಾರೆ ತಗುಲಿ ನಡೆಯಲು ಆಗದೇ ಇದ್ದರೂ ಇನ್ನೊಬ್ಬನ ಹೆಗಲ ಮೇಲೇರಿ ಹೊತ್ತು ಸಾಗಿಸಿದರೂ ಉತ್ಸಾಹದಿಂದ ಕೆಲಸದಲ್ಲಿ ತೊಡಗಿದ್ದು ಕಂಡು ಬಂದಿತು. ತೌಕ್ತೆ ಹಾಳುಗೆಡವಿದ್ದನ್ನು ಸರಿಪಡಿಸಿ ಕಾರವಾರ ಜನತೆಯಿಂದ ಸೈ ಅನಿಸಿಕೊಂಡವರು ಯಲ್ಲಾಪುರದ ಹೆಸ್ಕಾಂ ಗುತ್ತಿಗೆ ಸಿಬ್ಬಂದಿ ಮತ್ತು ಕಾರ್ಮಿಕರು. ಇನ್ನು ಈ ವಿದ್ಯುತ್ ಯೋಧರಿಗೆ ಕಾರವಾರದ ಜನತೆ ಪರವಾಗಿ ಒಂದು ಸಲಾಂ ಎನ್ನುವಂತೆ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ರಾಘು ನಾಯ್ಕ್, ನಗರಸಭಾ ಸದಸ್ಯ ನಂದಾ ನಾಯ್ಕ್ ಮತ್ತು ಸ್ಥಳೀಯರು ಈ ಯುವಕರನ್ನು ಸನ್ಮಾನಿಸಿ ಗೌರವಿಸಿದ್ದಾರೆ.
ಪ್ರೇಮಾನಂದ್ ಗುನ್ಗಾ, ವಾರ್ಡ್ ನಂಬರ್ 12. ಈ ವಾರ್ಡ್ನಲ್ಲಿ ಚಂಡಮಾರುತದಿಂದ ಭಾಳಷ್ಟು ಹಾನಿಯಾಗಿದೆ, ಭಾಳಷ್ಟು ಕಂಬಗಳು ಹೋಗಿದ್ದು ಮತ್ತು ಈ ನಮ್ಮ ಆಫೀಸರಾದ ಸೇಬಣ್ಣ ಸಾಹೇಬರು ಸಹ ಒಳ್ಳೆ ಕೆಲಸ ಮಾಡಿದ್ದಾರೆ ಮತ್ತು ಅಲ್ಲಿಂದ ಯಲ್ಲಾಪುರದಿಂದ ತಂಡ ತಂದುಕೊಂಡು ಈ ಕೆಲಸ ಎಲ್ಲ ಮಾಡಿಸ್ತಾ ಇದ್ದಾರೆ. ಎಲ್ಲ ಕಡೆನೂ ಮಾಡಿಸ್ತಾ ಇದ್ದಾರೆ. ಇಮ್ಮಿಡಿಯೇಟಾಗಿ ಮಾಡಿದ್ದಾರೆ. ಸ್ವಲ್ಪ ಒಂದು 2-3 ದಿವಸ ಲೇಟ್ ಆಯಿತು. ಯಾಕೆ ಕೇಳಿದರೆ ಎಲ್ಲ ಸರಿಯಾಗಿ ಮಾಡಲಿಕ್ಕೆ ಅಷ್ಟು ಟೈಮ್ ತಾಗ್ತದೆ. ಅವರು ನಮ್ಮ ಯಲ್ಲಾಪುರ ಹುಡುಗರು ಸಹ ಭಾಳಷ್ಟು ಚೆಂದ ಕೆಲಸ ಮಾಡಿದ್ದಾರೆ. ಫ್ರ್ಯಾಂಕಿ ಗುಡಿನ ಅವ್ರದ್ದು ಒಂದು ಟೀಮು ಎಲ್ಲ ಸೇರಿ ಸೆಕ್ಷನ್ ಆಫೀಸರ್ ಆಗಲಿ ಎಲ್ಲ ಅಧಿಕಾರಿಗಳು ಒಳ್ಳೆಯ ಸ್ಪಂದನೆ ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಗೋಕರ್ಣದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹತ್ತಾರು ಸಮಸ್ಯೆಗಳು, ಅದರಲ್ಲಿ ಪ್ರಮುಖವಾಗಿರುವ ಸುಸಜ್ಜಿತ ಕಟ್ಟಡ ಕೊರತೆ. ಆದರೆ ಈ ಸಮಸ್ಯೆ ಇದೀಗ ಸ್ವಲ್ಪ ಮಟ್ಟಿಗೆ ನಿವಾರಣೆಯಾಗಲಿದೆ. ಗೋಕರ್ಣ ಮೂಲದ ಹಾಲಿ ವಿದೇಶದಲ್ಲಿ ನೆಲೆಸಿರುವ ಸುಮನ್ ಶಾನ್ಬಾಗ್ ಮತ್ತು ಗೌತಮ್ ಶಾನ್ಬಾಗ್ ಸಹೋದರರು ತಮ್ಮ ತಂದೆ ಶಿವಾನಂದ್ ಶಾನ್ಬಾಗ್ ಸ್ಮರಣಾರ್ಥ ಹೊರ ರೋಗಿ ವಿಭಾಗದ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಆ ಮೂಲಕ ತಮ್ಮ ಹುಟ್ಟೂರಿನ ಪ್ರೇಮವನ್ನು ಆರೋಗ್ಯ ಸೇವೆಯ ಮೂಲಕ ವ್ಯಕ್ತಪಡಿಸಲು ಮುಂದಾಗಿರುವ ಶಾನ್ಭೋಗ್ ಸಹೋದರರ ಕಾರ್ಯ ಮೆಚ್ಚುಗೆಗೆ ಪಾತ್ರವಾಗಿದೆ.
ಗೋಕರ್ಣದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹತ್ತಾರು ಸಮಸ್ಯೆಗಳು, ಅದರಲ್ಲಿ ಪ್ರಮುಖವಾಗಿರುವುದು ಸುಸಜ್ಜಿತ ಕಟ್ಟಡದ ಕೊರತೆ. ಆದರೆ ಈ ಸಮಸ್ಯೆ ಇದೀಗ ಸ್ವಲ್ಪ ಮಟ್ಟಿಗೆ ನಿವಾರಣೆಯಾಗಲಿದೆ. ಗೋಕರ್ಣ ಮೂಲದ ಹಾಲಿ ವಿದೇಶದಲ್ಲಿ ನೆಲೆಸಿರುವ ಸುಮಂತ್ ಶಾನ್ಬಾಗ್ ಮತ್ತು ಗೌತಮ್ ಶಾನ್ಬಾಗ್ ಸಹೋದರರು ತಮ್ಮ ತಂದೆ ಶಿವಾನಂದ್ ಶಾನ್ಬಾಗ್ ಸ್ಮರಣಾರ್ಥ ಹೊರರೋಗಿ ವಿಭಾಗದ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಆ ಮೂಲಕ ತಮ್ಮ ಹುಟ್ಟೂರಿನ ಪ್ರೇಮವನ್ನು ಆರೋಗ್ಯ ಸೇವೆಯ ಮೂಲಕ ವ್ಯಕ್ತಪಡಿಸಲು ಮುಂದಾಗಿರುವ ಶಾನ್ಬಾಗ್ ಸಹೋದರರ ಕಾರ್ಯ ಮೆಚ್ಚುಗೆಗೆ ಪಾತ್ರವಾಗಿದೆ. ಶತಮಾನದಷ್ಟು ಹಳೆಯದಾದ ಗೋಕರ್ಣದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನೂತನ ಕಟ್ಟಡದ ಬೇಡಿಕೆಯನ್ನು ಇಲ್ಲಿನ ಜನಪ್ರತಿನಿಧಿಗಳು ಹಲವು ದಶಕಗಳಿಂದ ಸರ್ಕಾರದ ಗಮನಕ್ಕೆ ತರುತ್ತಿದ್ದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ.
ಆಸ್ಪತ್ರೆ ಇರುವ 8 ಎಕರೆ ವಿಸ್ತಾರದ ಜಾಗವನ್ನು ದಾನಿಗಳೇ ಸರ್ಕಾರಕ್ಕೆ ನೀಡಿದ್ದು, ಇಲ್ಲಿರುವ ವಿವಿಧ ಕೊಠಡಿಗಳನ್ನು ಖಾಸಗಿ ವ್ಯಕ್ತಿಗಳು ನಿರ್ಮಿಸಿಕೊಟ್ಟಿದ್ದರು. ಪ್ರಸ್ತುತ ಪುನಃ ದಾನಿಗಳೇ ಆಸ್ಪತ್ರೆ ಕಟ್ಟಡಕ್ಕೆ ಮುಂದಾಗಿದ್ದಾರೆ. ಗೋಕರ್ಣ ಮೇಲಿನಕೇರಿ ನಿವಾಸಿಯಾಗಿದ್ದ ದಿವಂಗತ ಶಿವಾನಂದ್ ಶಾನ್ಬಾಗರ ಮಕ್ಕಳಾದ ಹಾಲಿ ಅಮೆರಿಕಾದಲ್ಲಿರುವ ಗೌತಮ್ ಶಾನ್ಬಾಗ್ ಮತ್ತು ಇಂಗ್ಲೆಂಡ್ನಲ್ಲಿರುವ ಸುಮನ್ ಶಾನ್ಬಾಗ್ ತಮ್ಮೂರಿನಲ್ಲಿ ಏನಾದರೂ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಹಂಬಲವನ್ನು ಭಟ್ಕಳದ ಸಂಬಂಧಿಕರಾದ ಸಾಮಾಜಿಕ ಕಾರ್ಯಕರ್ತ ಸುರೇಂದ್ರ ಕಾಮತ್ರಲ್ಲಿ ಪ್ರಸ್ತಾಪಿಸಿದ್ದರು. ಅವರು ತಕ್ಷಣ ಭಟ್ಕಳದ ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಅವರನ್ನು ಕೇಳಿದ್ದಾರೆ. ಅಭಿವೃದ್ಧಿ ಕಾರ್ಯಗಳಿದ್ದರೆ ನಮ್ಮ ಸರ್ಕಾರಿ ಆಸ್ಪತ್ರೆಗಳಿಗೆ ನೆರವಾಗಿ ಎಂದು ಡಾಕ್ಟರ್ ಸವಿತಾ ಕಾಮತ್ ಹೇಳಿದ್ದಾರೆ. ಇದರಂತೆ ಗೋಕರ್ಣದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ್ದ ಆ ವೇಳೆ ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್ ಇಲ್ಲಿನ ಸ್ಥಿತಿಗತಿಯನ್ನು ವಿವರಿಸಿದ್ದಾರೆ. ಅಲ್ಲದೆ ಆರೋಗ್ಯ ರಕ್ಷಾ ಸಮಿತಿ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಮಂಜುನಾಥ್ ಜನ್ನು ಅವರಿಗೆ ವಿಷಯವನ್ನು ತಿಳಿಸಿ ಇವರ ಸಮ್ಮುಖದಲ್ಲಿಯೇ ಚರ್ಚಿಸಿ ಹೊರರೋಗಿ ವಿಭಾಗದ ಕಟ್ಟಡದ ಅವಶ್ಯಕತೆಯನ್ನು ತಿಳಿಸಲಾಯಿತು. ನಂತರ ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಶರತ್ ನಾಯ್ಕ್ ಅವರಿಗೆ ಸ್ವತಃ ಇಲ್ಲಿಗೆ ಭೇಟಿ ನೀಡಿ ಈಗಾಗಲೇ ಸರ್ವೆ ಆಗಿರುವ ಜಾಗದಲ್ಲಿ ಹೊರರೋಗಿ ಕಟ್ಟಡ ನಿರ್ಮಾಣವಾದರೆ ಅನುಕೂಲ ಎಂಬ ಸಲಹೆಯನ್ನು ನೀಡಿದ್ದಾರೆ. ಅದರಂತೆ ಇದೇ ಜಾಗದಲ್ಲಿ 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೊರರೋಗಿಗಳ ವಿಭಾಗ ಕಟ್ಟಡ ನಿರ್ಮಾಣವಾಗಲಿದೆ. ಅಲ್ಲದೆ ಆರೋಗ್ಯ ಕೇಂದ್ರದ ಸುಧಾರಣೆಗೂ ಸಹ ಶಾನ್ಬಾಗ್ ಸಹೋದರರು ವಿಶೇಷ ಆಸಕ್ತಿ ತೋರಿದ್ದು, ಮುಂದಿನ ದಿನದಲ್ಲಿ ಇಂತಹ ದಾನಿಗಳ ನೆರವಿನಿಂದ ಸಕಲ ಸೌಲಭ್ಯಗಳು ಇಲ್ಲಿ ಸಿಗುವ ನಿರೀಕ್ಷೆ ಜನರದ್ದಾಗಿದೆಯಲ್ಲದೆ ಈ ಭಾಗದ ಜನರಿಗೆ ಹೊಸ ಆಶಾಭಾವನೆ ಮೂಡಿದೆ. ಆಸ್ಪತ್ರೆಯ ಕಟ್ಟಡ ಶಿಥಿಲಗೊಂಡಿದ್ದನ್ನು ತಿಳಿದು ರೋಗಿಗಳ ಅನುಕೂಲಕ್ಕಾಗಿ ಹೊಸ ಕಟ್ಟಡವನ್ನು ನಮ್ಮ ಸಂಬಂಧಿಕರು ನಿರ್ಮಾಣ ಮಾಡಿಕೊಡುತ್ತಿದ್ದಾರೆ ಎಂದು ಭಟ್ಕಳದ ಶ್ರೀರಾಮ್ ಶಾನ್ಬಾಗ್ ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಶಿವಾನಂದ ಶಾನ್ಬಾಗ್ ಇವರ ಸ್ಮರಣಾರ್ಥವಾಗಿ ಇಲ್ಲಿ ನಾವು ಆರೋಗ್ಯ ಕೇಂದ್ರ ಕಟ್ಟಡವನ್ನು ಕಟ್ಟಿಸ್ತಾ ಇದ್ದೇವೆ. ಇಲ್ಲಿರುವ ಕಟ್ಟಡ ತುಂಬ ಓಲ್ಡ್ ಆಗಿರೋದ್ರಿಂದ ಅವ್ರಿಗೆ ಕಟ್ಟಡ ಜರೂರತ್ತಿತ್ತು. ಹಾಗಾಗಿ ಇಲ್ಲಿ ಈಗ ನಾವು ಹೊಸ ಕಟ್ಟಡಕ್ಕೆ ಇವತ್ತು ಶಂಕುಸ್ಥಾಪನೆ ಮಾಡ್ತಾ ಇದ್ದೇವೆ.
ಇನ್ನು ದಾನಿಗಳ ನೆರವಿನಿಂದ ನಿರ್ಮಾಣವಾಗುತ್ತಿರುವ ಇಲ್ಲಿನ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೊರರೋಗಿ ವಿಭಾಗದ ಕಟ್ಟಡ ಕಾಮಗಾರಿಗೆ ಕುಮಟಾ ಹೊನ್ನಾವರ್ ಶಾಸಕ ದಿನಕರ್ ಶೆಟ್ಟಿ ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಈ ವೇಳೆ ದಾನಿಗಳ ಪರವಾಗಿ ಅವರ ಸಂಬಂಧಿ ಶ್ರೀರಾಮ್ ಶಾನ್ಬಾಗ್ ಭಟ್ಕಳ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು, ಉಪಾಧ್ಯಕ್ಷೆ ಶಾರದಾ ಮೂಡಂಗಿ, ತೊರ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆನಂದ್ ಕವರಿ, ತಾಲೂಕಾ ವೈದ್ಯಾಧಿಕಾರಿ ಆಜ್ಞಾ ನಾಯಕ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್, ಉದ್ಯಮಿ ನಾಗರಾಜ್ ಹಿತ್ಲಮಕ್ಕಿ ಮತ್ತಿತರರು ಉಪಸ್ಥಿತರಿದ್ದರು.
ಮುಂಡಗೋಡ ಪಟ್ಟಣದ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಸತಿ ನಿಲಯ ಕಟ್ಟಡದಲ್ಲಿ ನಾಳೆ ಭಾನುವಾರದಿಂದ ಕೋವಿಡ್ ಕೇರ್ ಸೆಂಟರ್ ಆರಂಭಿಸಲಾಗುತ್ತಿದೆ. ಕಳೆದ ವರ್ಷ ಮಾಡಿದ್ದ ಕೋವಿಡ್ ಕೇರ್ ಸೆಂಟರ್ ಸ್ಥಳದಲ್ಲಿಯೇ ಈ ವರ್ಷವೂ ಕೂಡ ಕೋವಿಡ್ ಕೇರ್ ಸೆಂಟರ್ ಮಾಡಿದ್ದು, 100ಕ್ಕೂ ಹೆಚ್ಚು ಕೋವಿಡ್ ಸೋಂಕಿತರನ್ನು ದಾಖಲಿಸಿಕೊಂಡು ಚಿಕಿತ್ಸೆ ಕೊಡಬಹುದಾಗಿದೆ.
ಮುಂಡಗೋಡ್ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಸತಿ ನಿಲಯ ಕಟ್ಟಡದಲ್ಲಿ ನಾಳೆ ಭಾನುವಾರದಿಂದ ಕೋವಿಡ್ ಕೇರ್ ಸೆಂಟರ್ ಆರಂಭಿಸಲಾಗುತ್ತಿದೆ. ಕಳೆದ ವರ್ಷ ಮಾಡಿದ್ದ ಕೋವಿಡ್ ಕೇರ್ ಸೆಂಟರ್ ಸ್ಥಳದಲ್ಲಿಯೇ ಈ ವರ್ಷವೂ ಕೂಡ ಕೋವಿಡ್ ಕೇರ್ ಸೆಂಟರ್ ಮಾಡಿದ್ದು 100ಕ್ಕೂ ಹೆಚ್ಚು ಕೋವಿಡ್ ಸೋಂಕಿತರನ್ನು ದಾಖಲಿಸಿಕೊಂಡು ಚಿಕಿತ್ಸೆ ಕೊಡಬಹುದಾಗಿದೆ. ಮುಂಡಗೋಡ್ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಸತಿ ನಿಲಯದ ಕಟ್ಟಡದಲ್ಲಿ ಕೋವಿಡ್ ಕೇರ್ ಸೆಂಟರ್ ಆರಂಭಿಸಲಾಗುತ್ತಿದ್ದು, ಕೋವಿಡ್ ಸೋಂಕು ತಗುಲಿದವರು ತಮ್ಮ ಮನೆಯಲ್ಲಿ ಉಳಿದು ಚಿಕಿತ್ಸೆ ಪಡೆದುಕೊಳ್ಳಲು ಸಮರ್ಪಕವಾದ ವ್ಯವಸ್ಥೆ ಇಲ್ಲದಿದ್ದರೆ ಈ ಕೋವಿಡ್ ಕೇರ್ ಸೆಂಟರ್ಗೆ ದಾಖಲಿಸಿಕೊಳ್ಳಲಾಗುತ್ತದೆ. ಅಲ್ಲದೆ ಬೇರೆ ಬೇರೆ ಕಾಯಿಲೆಯಿಂದ ಬಳಲುತ್ತಿರುವ ವ್ಯಕ್ತಿಗಳಿಗೆ ಕೋವಿಡ್ ಸೋಂಕು ತಗುಲಿದರೆ ಅಂತಹ ಸೋಂಕಿತರಿಗೂ ಈ ಕೇರ್ ಸೆಂಟರ್ನಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಕೋವಿಡ್ ಕೇರ್ ಸೆಂಟರ್ನಲ್ಲಿ ಸೋಂಕಿತರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಕ್ರಮ ವಹಿಸಲಾಗಿದ್ದು, ಬಿಸಿ ನೀರು, ಟಿವಿ, ಇಂಟರ್ನೆಟ್ ಸೌಲಭ್ಯ, ಗುಣಮಟ್ಟದ ಬೆಡ್, ಶುದ್ಧ ಕುಡಿಯುವ ನೀರು, ಸಿಸಿ ಕ್ಯಾಮೆರಾ ಅಳವಡಿಸಿದ್ದು, ಬೆಳಗ್ಗೆ ಉಪಹಾರ, ಮಧ್ಯಾಹ್ನದ ಊಟ, ಸಂಜೆ ಲಘು ಉಪಹಾರ, ರಾತ್ರಿ ಊಟವನ್ನು ಸೋಂಕಿತರಿಗೆ ನೀಡಲಾಗುತ್ತದೆ. ರೋಗ ನಿರೋಧಕ ಶಕ್ತಿಯುಳ್ಳ ಆಹಾರವನ್ನು ಹೆಚ್ಚಾಗಿ ನೀಡಲಾಗುತ್ತದೆ. ಹೀಗೆ ಸೋಂಕಿತರಿಗೆ ಎಲ್ಲಾ ಬಗೆಯ ಸೌಲಭ್ಯಗಳನ್ನು ನೀಡಲಾಗುತ್ತಿದೆ. ಕೋವಿಡ್ ಸೋಂಕಿತರನ್ನು ನೋಡಿಕೊಳ್ಳಲು ಆರೋಗ್ಯ ಇಲಾಖೆಯು ಒಬ್ಬ ವೈದ್ಯ ಹಾಗೂ 2 ಸ್ಟಾಫ್ ನರ್ಸ್ ಮತ್ತು 2 ಗ್ರೂಪ್ ಡಿ ಸಿಬ್ಬಂದಿಗಳನ್ನು ನೇಮಿಸಲಾಗುತ್ತದೆ. ಪ್ರತಿ 8 ತಾಸಿಗೆ ವೈದ್ಯರು, ಸಿಬ್ಬಂದಿಗಳು ಬದಲಾಗುತ್ತಾರೆ. ಈ ಕುರಿತು ಹೇಳಿಕೆ ನೀಡಿರುವ ತಹಶೀಲ್ದಾರ್, ಕೋವಿಡ್ ಕೇರ್ ಸೆಂಟರ್ ಅನ್ನು ತಾಲೂಕಾ ಆಡಳಿತದಿಂದ ಸಜ್ಜುಗೊಳಿಸಲಾಗಿದೆ. ರವಿವಾರದಿಂದ ಕೋವಿಡ್ ಕೇರ್ ಸೆಂಟರ್ ಕಾರ್ಯಾರಂಭ ಮಾಡಲಿದೆ ಎಂದು ಹೇಳಿದ್ದಾರೆ.
ಪೇಷಂಟ್ಗಳನ್ನ ಇಲ್ಲಿ ಅಡ್ಮಿಟ್ ಮಾಡ್ತೀವಿ. ಪಾಸಿಟಿವ್ ಬಂದವರಲ್ಲಿ 45 ವರ್ಷ ದಾಟಿದವರು ಅವರನ್ನು ಆದಷ್ಟು ಇಲ್ಲಿ ತರಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. 45 ವರ್ಷದ ಒಳಗಿನವರು ಸಿಂಪ್ಟಮ್ಯಾಟಿಕ್ ಇದ್ದು ಅವರಿಗೆ ಯಾವುದಾದ್ರೂ ಕೋಮಾರ್ಬಿಡ್ ಕಂಡೀಷನ್ ಇದ್ದರೆ ಅವರನ್ನೆಲ್ಲರನ್ನೂ ನಾವು ಇಲ್ಲಿ ದಾಖಲಾತಿ ಮಾಡೋಕ್ಕೆ ಅವ್ರ ಮನವೊಲಿಸಿ ಕರ್ಕೊಂಡ್ಬರ್ತೀವಿ. ಅವ್ರಿಗೆ ನಾವು ಸರಿಯಾದ ಚಿಕಿತ್ಸೆ ಮೊದಲೇ ಕೊಟ್ಟು ಸರಿ ನಮ್ಮ ನಿಗಾವಣೆಯಲ್ಲಿದ್ದರೆ ಈಗೇನು ಡೆತ್ ರೇಟ್ಗಳಾಗ್ತಾ ಇದೆ, ಅದು ಡೆತ್ ರೇಟನ್ನು ಕಂಟ್ರೋಲ್ ಮಾಡ್ಬೋದು, ಅದನ್ನು ಕಡಿಮೆ ಮಾಡ್ಬೋದು ಅಂತೇಳಿ ನಮ್ಮೊಂದು ನಿರೀಕ್ಷೆ ಇದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ.
ಇನ್ನು ಮೂಲ ಸೌಲಭ್ಯಗಳೊಂದಿಗೆ ಕೇರ್ ಸೆಂಟರ್ ಆರಂಭಿಸುತ್ತಿದ್ದು, ಸೋಂಕು ತಗುಲಿದ ವ್ಯಕ್ತಿಗಳಿಗೆ ಮನೆಯಲ್ಲಿ ಉಳಿದುಕೊಂಡು ಚಿಕಿತ್ಸೆ ಪಡೆದುಕೊಳ್ಳಲು ಸಾಧ್ಯವಾಗದಿದ್ದರೆ ಹಾಗೂ ಇತರೆ ರೋಗಗಳಿರುವಂತಹ ಸೋಂಕಿತರಿಗೆ ಈ ಕೇರ್ ಸೆಂಟರ್ನಲ್ಲಿ ಚಿಕಿತ್ಸೆ ನೀಡಲಾಗುವುದೆಂದು ತಾಲೂಕಾ ಆಡಳಿತಾಧಿಕಾರಿ ಡಾಕ್ಟರ್ HF Ingale ತಿಳಿಸಿದ್ದಾರೆ.
ಇದೀಗ karavali munjavu digital ವಾರ್ತೆ ಮುಕ್ತಾಯವಾಯಿತು. ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಕೋವಿಡ್ ನಿಯಮವನ್ನು ಪಾಲಿಸೋಣ. ನಮಸ್ಕಾರ.
ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.